ನಮಸ್ಕಾರ ಎಲ್ರಿಗೂ, ನಾನು ಜ್ಯೋತಿ. Welcome to my channel JVSC vlogs. ನಾವು ಶೃಂಗೇರಿ ಹೋದ್ವಲ್ಲ, ಶೃಂಗೇರಿಯಿಂದ ಹೊರನಾಡಕ್ಕೆ ಹೋಗೋದಕ್ಕಿಂತ ಮುಂಚೆ ಶೃಂಗೇರಿಯಲ್ಲಿ ಒಂದಷ್ಟು ಫೋಟೋ ಕ್ಲಿಪ್ಪಿಂಗ್ಸ್ನ ತೆಕ್ಕೊಂಡಿದ್ವಿ. ಆನೆ ಇತ್ತಲ್ಲ, ಆನೆ ಹತ್ರ ನಿಂತ್ಕೊಂಡು ಒಂದಷ್ಟು ಫೋಟೋ ತಕ್ಕೊಂಡಿದ್ವಿ. ಆ ಒಂದು ಫೋಟೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಹಾಗೆ ಹೋಗ್ತಾ ಹೋಗ್ತಾ ಹೊರನಾಡಿಗೆ ಹೋಗುವಾಗ ಒಂದಷ್ಟು ಮಲೆನಾಡ ಸಿರಿನ ನೋಡಿಕೊಂಡು ಹೋದ್ವಿ. ಅದನ್ನ ಯಾಕೆ ನಿಮಗೆ ತೋರಿಸ್ಬಾರ್ದು ಅಂತ ಹೇಳಿ ಈ ಒಂದು ಚಿಕ್ಕ ವಿಡಿಯೋದಲ್ಲಿ ನಾನು ಆ ಮಲೆನಾಡ ಸೊಬಗನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೀರು ಎಲ್ಲೆಲ್ಲಿ ಯಾವ್ಯಾವ ರೀತಿ ಹರಿತಾ, ಪ್ರತಿಯೊಂದು ಕಡೆ ನೀರು ಇದೆ ಅದೇ ರೀತಿ ಹರಿತಾ ಇತ್ತು. ಒಂದೆರಡು ಕಡೆ ವಿಡಿಯೋ ಮಾಡಿದ್ದನ್ನು ಮಾತ್ರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೀವು ಕೂಡ ನೋಡಿ ಆನಂದ ಪಡಿ. ಹಾಗೆ ಮಲೆನಾಡ ಸಿರಿ ಹೇಗಿದೆ ಅಂತ ನೀವು ಕೂಡ ನೋಡಿ ಹೇಗಿದೆ ಅಂತ ಕಮೆಂಟಲ್ಲಿ ಹೇಳಿ. ಸಹ್ಯಾದ್ರಿಯ ಪರ್ವತಗಳನ್ನು ಈ ರೀತಿ ನೋಡೋದೇ ಒಂದು ಚಂದ ಅಂತ ಹೇಳ್ಬೋದು. ಬನ್ನಿ, ನೀವು ಕೂಡ ನೋಡಿ.
ನೋಡ್ರಿ, ಪ್ರಕೃತಿಗೆ ಎಷ್ಟು thanks ಹೇಳಿದ್ರು ಸಾಲದು. ನಮಗೆ ಇಂಥ ಒಂದು ಸುಂದರವಾದ ನೋಟ ನೋಡೋದಕ್ಕೆ ಸಿಕ್ಕತಿ ಅಂದರೆ ನೋಡ್ರಿ ಎಷ್ಟು ಖುಷಿ ಆಗ್ತತಿ. ಎಲ್ಲಿಂದ ಬರಾಕತ್ತೈತಿ ನೀರು ಅಂತಲೂ ಗೊತ್ತಿಲ್ಲ ಅಲ್ಲಿ. ಮೈ ಗಾಡ್, ಇಲ್ಲಿಂದ ಬಂದು ಇಲ್ಲಿ ಬ್ರಿಡ್ಜ್ ಕೆಳಗೆ ಹೋಗ್ತಾ ಇದೆ. ಹತ್ತಿರದಿಂದ ತೋರ್ಸೋಣ ತಡಿ. ವಾ, ನೋಡ್ರಿ ಹೆಂಗೆ ಬರ್ತಾ ಐತಿ ನೀರು. ಇಲ್ಲಿಂದ ಹರ್ಕೊಂಬಂದು ನೀರು ಈ ಕಡೆಗೆ ಹೋಗ್ತೈತೆ ನೋಡ್ರಿ. ಎಷ್ಟು ಚಂದ ಐತಿ. ಮೈ ಗಾಡ್, ಎಲ್ಲಿ ಹೋಗ್ತೈತೆ ಅಂತ ಗೊತ್ತಿಲ್ಲ. ಇದ್ರೊಳಗೆ ಗಿಡ ಮರ ಹಚ್ಚ ಹಸಿರಾದಂತಹ ವಾತಾವರಣ. ಈ ಹೂ ತೋರಿಸ್ತೇನೆ ಬರ್ರಿ ನಿಮಗೆ. ಎಷ್ಟು ಚೆನ್ನಾಗಿದೆ ನೋಡಿ ಈ ಹೂವು. ಇದೆಂಥದ ಗೊರಟಿಗೆ ಹೂವು ಅಂತ ಅಲ್ಲ, ಇದೆಂಥದ ಹೂವು, ಎಷ್ಟು ಚಂದ ಐತೆ ನೋಡ್ರಿ ಇದು. ಈ ಹಚ್ಚ ಹಸಿರಾದಂತಹ ವಾತಾವರಣ, ಈ ನೀರು, ಈ ಮಳೆ, ಈ ಗಾಳಿ. ವರುಣ ಹಾಯ್ ಮಾಡು, ಹಾಯ್. ಏಯ್ ವರುಣ್, ಹಾಯ್ ಮಾಡಲ್ಲ, ಹಾಯ್. ಮಲೆನಾಡ ಸೊಬಗು ಎಷ್ಟು ನೋಡಿದರೂ ಕಣ್ಣಿಗೆ ಅಂದವೇ ಅಂದ. ರೋಡು, ಒಂದು ಕಾರ್ ನಿಂತದಿ ನೋಡ್ರಿ, ಹಿಂಗಿದೆ ಈ ರೋಡು. ಮಲೆನಾಡ ಸೊಬಗು.
ಏನು ಚಂದ ಐತೆ ನೋಡಿದು, ಸೂಪರ್.
ಇದು ಹೆಂಗ್ ಬರ್ಬೇಕು ನೋಡು.
ಇಲ್ಲಿ ಕೆಳಗೆ ಮನೆ ಕಾಣಕತ್ತಾವ ನೋಡ್ರಿ. ಇಲ್ಲಿ ತೆಗ್ಗನೆ ಹೊಗೆ ಹೆಂಗೆ ಬರಕತ್ತೈತಿ. ಹೊಗೆ ಇಲ್ಲಿ ಕಾಣ್ತೈತಿ ನೋಡಿ, ಫಾಗ್.
ಇಲ್ಲಿ ಬರೋದು.
ಇಲ್ಲಿ ಐತಿ, ಇಲ್ಲಿ ಐತಿ. ನೋಡ್ರಿ, ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಮಹಾದ್ವಾರ ಇದು. ಈಗ ನೈಟ್ ವ್ಯೂ ಈ ರೀತಿ ಕಾಣಿಸ್ತಾ ಐತಿ. ನೈಟ್ ಇದು. ನಾವು ಕೂಡ ದೇವಸ್ಥಾನಕ್ಕೆ ಬಂದ್ವಿ ಅಂದ್ರೆ ದೇವ್ರ ದರ್ಶನ ಮಾಡ್ತಿಲ್ಲ ಈಗ. ನಾಳೆ ಬೆಳಗ್ಗೆ ಬರ್ತೀವಿ ನಾವು ದೇವ್ರ ದರ್ಶನಕ್ಕೆ. ಸುಮಾರು ಜನ ಈಗ ಸ್ನಾನ ಮಾಡ್ಕೊಂಡು ದೇವ್ರ ದರ್ಶನ ಮಾಡ್ತಾರೆ ನೋಡ್ರಿ. ಇವಾಗಲೇ ಹೊರಡ ಹೋಗ್ತಾ ಇದ್ದಾರೆ ದೇವಸ್ಥಾನಕ್ಕೆ. ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಮತ್ತೆ ರಾತ್ರಿ ಹೊರಡೋರು ಹೊರಡ್ತಾರೆ ಕಾಣಿಸ್ತತಿ, ಇಲ್ಲ ಬೆಳಗ್ಗೆ ಬೇಗ ಹೋಗೋರು ಹೋಗ್ತಾರೆ ಕಾಣಿಸ್ತತಿ. ನಾವಂತೂ ಬೆಳಗ್ಗೆನೇ ಸ್ನಾನ ಮಾಡ್ಕೊಂಡು ಹೋಗೋದು, ಯಾಕಂದ್ರೆ ಇವತ್ತು ಬೆಳಗ್ಗೆನೇ ಶೃಂಗೇರಿಗೆ ಹೋಗಿ ಶಾರದಾಂಬೆ ದರ್ಶನ ಮಾಡ್ಕೊಂಡು ಬಂದ್ವಿ. ಹಾಗಾಗಿ ಈಗ ನಾವು ಊಟ ಮಾಡ್ಕೊಂಡು ಹೋಗಿ ರೂಮ್ ಮಾಡಿದ್ವಿ, ರೂಮಲ್ಲಿ ಇರ್ತೀವಿ. ಸಾಯಂಕಾಲ ನಾಳೆ ಬೆಳಗ್ಗೆ ಬೇಗ ಎದ್ದು ಸ್ನಾನ ಗೀನ ಮಾಡ್ಕೊಂಡು ದೇವ್ರ ದರ್ಶನ ಮಾಡೋದು ಅಂತ ನಾವು ಯಾವಾಗಲೂ ಅಷ್ಟೇ. ಹಿಂಗಾಯ್ತು ನೋಡ್ರಿ, ಜನ ಅಷ್ಟೇನು ರಶ್ ಇಲ್ಲ. ನಾಳೆ ಆ ರಶ್ ಆಗ್ಬೋದು. ಸುಮಾರು ಜನ ಬಂದರು ಅಂದರು ನೋಡ್ರಿ ಹೆಂಗೆ ಬರ್ತಾ ಇದ್ದಾರೆ ಈಗ ದೇವಸ್ಥಾನ ಕಡೆ ಎಲ್ಲ. ಇಲ್ಲೇ ಅಲ್ಲಿ ಎದುರು ಕಡೆಗೆ ಕೂತಿದ್ದಾರಲ್ಲ, ಅಲ್ಲಿ ನಿಂತಾರಲ್ಲ ಅಲ್ಲಿ, ಅಲ್ಲೇ ಊಟದ ಹಾಲ್ ಅದು. ಬನ್ನಿ ತೋರಿಸ್ತೀನಿ ನಿಮಗೆ.
ನೋಡ್ರಿ, ಊಟದ ಹಾಲಿದು. ನಾನು ಸ್ವಲ್ಪ ಹೆದರ್ಕೊಂತ ಹೆದರ್ಕೊಂತ ವಿಡಿಯೋ ಮಾಡಿದೆ, ಯಾಕಂದರೆ ಅಲ್ಲಿ ವಿಡಿಯೋ ಫೋಟೋಕ್ಕೆ ಅಲೋ ಇರಲಿಲ್ಲಲ್ಲ, ಹಾಗಾಗಿ ಬೋರ್ಡ್ ಹಾಕಿದ್ರು ವಿಡಿಯೋ ಮಾಡಬಾರ್ದು ಅಂತ ಹೇಳಿ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡಿದೆ. ನೆಕ್ಸ್ಟ್ ವ್ಲಾಗ್ನಲ್ಲಿ ಮತ್ತೆ ಕಂಟಿನ್ಯೂ ಆಗುತ್ತೆ.